Hi friends, welcome to Learning Academy Kannada YouTube channel. ಮೊದಲ ಬಾರಿ ನಮ್ಮೊಂದು ಯೂಟ್ಯೂಬ್ ಚಾನಲ್ ನೋಡ್ತಿದ್ರೆ ಅಥವಾ ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡದಿದ್ದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಇವತ್ತಿನ ಒಂದು ವಿಡಿಯೋ ಬಂದುಬಿಟ್ಟು K P T C L power man ನೇಮಕಾತಿ ಬಗ್ಗೆ ನಾನು ನಿನ್ನೆ ಒಂದು ವಿಡಿಯೋವನ್ನು ಮಾಡಾಕಿದ್ದೆ ಸ್ನೇಹಿತರೆ. K P T C L power man H non H K result ಬಗ್ಗೆ ಕಾಲ್ ಮಾಡಿದ ನಂತರ ವಿತ್ ರೆಕಾರ್ಡ್ ಜೊತೆ ನಾನು ಇವತ್ತು ಅಂದರೆ ನಾಳೆ ವಿಡಿಯೋ ಮಾಡ್ತೀನಿ ಅಂತ ಹೇಳಿದ್ದೆ, ನಿನ್ನೆ ಹೇಳಿದ್ದದು. ಅದೇ ರೀತಿಯಾಗಿ ನಾನು ಕಾಲ್ ಮಾಡಿ K P T C L ಅವರಿಗೆ ಕಾಲ್ ಮಾಡಿದಾಗ ಅವರು ಏನಂದರು ಎಂಬುದನ್ನು ವಿತ್ ರೆಕಾರ್ಡ್ ಜೊತೆಗೆ ಈ ಒಂದು ವಿಡಿಯೋದಲ್ಲಿ ನಾನು ಹಾಕಿದ್ದೇನೆ ಸ್ನೇಹಿತರೆ. ಅದನ್ನು ನೀವು ರೆಕಾರ್ಡ್ ಜೊತೆ ಕೇಳ್ಬೋದು. ಅದೇ ರೀತಿಯಾಗಿ ರಿಸಲ್ಟ್ ಯಾವಾಗ ಬರುತ್ತೆ ಎಂಬುದು ಸಹ ಅವರು ಹೇಳಿದ್ದಾರೆ. ಆ ಒಂದು ರೆಕಾರ್ಡನ್ನು ನೀವು ಕೇಳಿ ಕೇಳಿದ ನಂತರ ಅದರ ಬಗ್ಗೆ ಮತ್ತೆ ನಾವು ಡೀಟೇಲಾಗಿ ಮಾತಾಡ್ತಾ ಹೋಗೋಣ. ಅದಕ್ಕಿಂತ ಮುಂಚಿತವಾಗಿ ನೀವೇನಾದರೂ ಸಹ ನಮ್ಮ ಒಂದು ಚಾನಲ್ನ ಮೆಂಬರ್ಶಿಪ್ಪನ್ನು ತೆಗೆದುಕೊಳ್ಳದಿದ್ದಲ್ಲಿ ಸಬ್ಸ್ಕ್ರೈಬ್ ಬಟನ್ ಕಾಡ್ತಿರುವಂತಹ ಜಾಯಿನ್ ಬಟನ್ನ ಕ್ಲಿಕ್ ಮಾಡಿ. ಕೇವಲ ಇಪ್ಪತ್ತೊಂಬತ್ತು ರೂಪಾಯಲ್ಲಿ ನನ್ನ ಬಳಗ ಎನ್ನುವಂತಹ ಮೆಂಬರ್ಶಿಪ್ಪನ್ನು ತೆಗೆದುಕೊಂಡು ಸಪೋರ್ಟ್ ಮಾಡ್ಬೋದು ಅಂತ ಹೇಳ್ತಾ, ಅದೇ ರೀತಿಯಾಗಿ ನೀವು ಲೈಕ್ ಮಾಡಿದ ನಂತರ ಹೈಪ್ ಅಂತೇಳಿ ಆಪ್ಷನ್ ಕಾಣುತ್ತೆ ಸ್ನೇಹಿತರೆ. ನೀವು ನೋಡ್ಬೋದು ಸ್ಕ್ರೀನ್ ಮೇಲೆ ಈ ರೀತಿಯಾಗಿ ಹೈಪ್ ಅಂತೇಳಿ ಬರುತ್ತೆ. ಕೇವಲ ನೀವು ಹೈಪ್ ಮಾಡುವ ಮೂಲಕ ನಮ್ಮೊಂದು ವಿಡಿಯೋವನ್ನು ಬೂಸ್ಟ್ ಮಾಡ್ಬೋದು. ಇದು ಯಾವುದೇ ರೀತಿಯಾದಂತಹ ಹಣ ಪೇ ಮಾಡುವಂತಹ ಅವಶ್ಯಕತೆಯೂ ಸಹ ಇರೋದಿಲ್ಲ. ಹಾಗಾಗಿ ಅದನ್ನು ಸಹ ಮಾಡಿ ಅಂತ ಹೇಳ್ತಾ, ಈಗ ಈ ಒಂದು K P T C L power man ಅಧಿಕ K P T C L officer ಜೊತೆ ಮಾತಾಡಿರುವಂತಹ ಒಂದು ಕಾಲ್ ರೆಕಾರ್ಡನ್ನು ಕೇಳಿ ಕೇಳಿದ ನಂತರ ಅದರ ಬಗ್ಗೆ ಮತ್ತೆ ನಾವು ಡೀಟೇಲಾಗಿ ಮಾತಾಡ್ತಾ ಹೋಗೋಣ ಸ್ನೇಹಿತರೆ.
ಹಲೋ.
Hello sir.
ಹೇಳಿ.
ಸರ್, ಅದು K P T C L non H K power man result ಯಾವಾಗ ಬರುತ್ತೆ ಸರ್?
ವೈಟ್ ಮಾಡಿ ಬಿಡ್ತಾರೆ. ಈ ಮಂತಲ್ಲಿ ಬಿಡ್ತಾರೆ.
ಸರ್, ಈ ಮಂತ್ sir sir. Okay sir, thank you sir. ಕೇಳಿರ್ಬೋದು ಸ್ನೇಹಿತರ ಆ ಒಂದು ವಿಡಿಯೋವನ್ನು, ಆಡಿಯೋವನ್ನು ಅಲ್ಲಿ ಹೇಳಿರುವಂಥದ್ದು. ಈ ಒಂದು ಮಂತಲ್ಲಿ ಪವರ್ ಮ್ಯಾನ್ನ ಒಂದು ಫಲಿತಾಂಶ ಬರಬಹುದು ಅಂತೇಳಿ ಹೇಳಿದ್ದಾರೆ. ಹಾಗಾಗಿ ಆಗಸ್ಟಲ್ಲಿ ಈ ಒಂದು ಎಲ್ಲ ಒಂದು ರಿಸಲ್ಟು ಆಗಸ್ಟಲ್ಲಿ ಬರ್ತದೆ. ಓಕೆ, ಆಗಸ್ಟಲ್ಲಿ ಯಾವಾಗ ಬರ್ತದೆ ಎಂಬುದು ನಿಮ್ಮ ಪ್ರಶ್ನೆ. But K P T C L ಅಧಿಕಾರಿಗಳು ಅವರು ಹೇಳಿರುವಂಥದ್ದು ಬರ್ತದೆ, ವೇಟ್ ಮಾಡಿ, ಈ ಮಂತಲ್ಲಿ ಬರ್ತದೆ ಅಂತೇಳಿ ಹೇಳಿರುವಂಥದ್ದು. ಆ ಒಂದು ದೃಷ್ಟಿಯಿಂದ ನೋಡೋದಾದರೆ ನಿಮ್ಮೊಂದು ರಿಸಲ್ಟ್ ಬಂದುಬಿಟ್ಟು ಎಕ್ಸ್ಪೆಕ್ಟೆಡ್ ಆಗಿ ಹೇಳೋದಾದರೆ ಈ ಒಂದು K P T C L non H K ಮಾತ್ರ ಹೇಳುವಂಥದ್ದಾದರೆ ಆಗಸ್ಟ್ ಇನ್ನೂ ಒಂದು ಹತ್ತರಿಂದ ಹದಿನೈದು ದಿನಗಳ ಒಳಗಡೆ, ಅಂದರೆ ಆಗಸ್ಟ್ ಇಪ್ಪತ್ತರ ಒಳಗಾಗಿ ನಿಮಗೆ ಹಂಡ್ರೆಡ್ ಪರ್ಸೆಂಟು ಈ ಒಂದು ನಾನ್ ಎಚ್ ಕೆ ರಿಸಲ್ಟು ಬರ್ತದೆ, hundred percent. Okay, K P T C L ಇನ್ನು ಹತ್ತರಿಂದ ಹದಿನೈದು ದಿನಗಳ ಒಳಗಡೆ ನಾನ್ ಎಚ್ ಕೆ ಮಾತ್ರ ಹೇಳಿ ಹೇಳ್ತಾ ಇದ್ದೀನಿ. ಇನ್ನು ಉಳಿದಿರುವಂತಹ ಒಂದು bescom ಬಗ್ಗೆ, mescom ರಿಸಲ್ಟ್ ಬಗ್ಗೆ ಅದು ಕರೆ ಮಾಡಿದ ನಂತರವೇ ವಿತ್ ರೆಕಾರ್ಡ್ ಜೊತೆನೇ ನಾನು ಆ ಒಂದು ವಿಡಿಯೋವನ್ನು ಹಾಕ್ತೇನೆ ಸ್ನೇಹಿತರೆ. ಈ ಒಂದು ವಿಡಿಯೋ ಆಡಿಯೋದಲ್ಲಿ ಸ್ವಲ್ಪ ಡಿಸ್ಟರ್ಬೆನ್ಸ್ ಇದೆ. ಓಕೆ, ಅಲ್ಲಿ ಸರಿಯಾಗಿ ನಿಮಗೆ ಕೇಳದೆ ಸಹ ಇರ್ಬೋದು. ಅದು ಒಂದು ಕೆಲಸದ ಸಮಯದಲ್ಲಿ ಮಾಡಿರುವಂತಹ ಸಂದರ್ಭದಲ್ಲಿ ತೆಗೆದಿರುವಂತಹ ಒಂದು ರೆಕಾರ್ಡ್ ಆಗಿರ್ತದೆ. ಆ ಒಂದು ಕಾರಣಕ್ಕಾಗಿ ಅಲ್ಲಿ ಅವರು ಹೇಳಿರುವಂಥದ್ದನ್ನು ನೀವು ಸರಿಯಾಗಿ ಗಮನಿಸಿದರೆ ಅವರು ಈ ಮಂತಲ್ಲಿ ನಿಮಗೆ ರಿಸಲ್ಟ್ ಬರ್ತದೆ ಅಂತೇಳಿ ಹೇಳಿರುವಂಥದ್ದು. ಆ ಒಂದು ದೃಷ್ಟಿಯಿಂದ ಈ ಒಂದು ತಿಂಗಳು ನಿಮ್ಮ ಒಂದು ಫಲಿತಾಂಶ ಬರ್ತದೆ, ಹಂಡ್ರೆಡ್ ಪರ್ಸೆಂಟ್ ಬರ್ತದೆ. ಬಟ್ ಎಕ್ಸ್ಪೆಕ್ಟೆಡ್ ಆಗಿ ಹೇಳೋದಾದರೆ ಆಗಸ್ಟ್ ಇಪ್ಪತ್ತರ ಹೊರಗೆ ನೀವೆಲ್ಲರೂ ಸಹ ವೇಟ್ ಮಾಡಿ, ಆವಾಗ ಅಷ್ಟೊತ್ತಿನೊಳಗಡೆ ನಿಮ್ಮ ಒಂದು ರಿಸಲ್ಟು ಬರ್ತದೆ ಸ್ನೇಹಿತರೆ. ಇದು ಇವತ್ತಿನ ವಿಡಿಯೋ ಆಗಿತ್ತು. ವಿಡಿಯೋ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಇಷ್ಟಕ್ಕಾಗಿ ಧನ್ಯವಾದ. Thanks for watching.